किसान सारी मुश्किलों का सामना करते हुए, महंगाई का सामना करते हुए, संघर्ष करते हुए अपने बच्चों को पढ़ाता लिखाता है।
ಇವತ್ತು ಈ ದೇಶದಲ್ಲಿರ್ತಕ್ಕಂಥ ರೈತರು ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾರೆ, ಸಾಕಷ್ಟು ತೊಂದರೆಗಳನ್ನ ಅನುಭವಿಸ್ತಾರೆ. ಅವರು ಕೂಡ ಇವತ್ತು ಕಾಸನ್ನ ಕೂಡಿಟ್ಟು ಅವ್ರ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟು ಅವ್ರ ಭವಿಷ್ಯನ ರೂಪಿಸ್ಬೇಕು ಅಂತೇಳಿ ಇವತ್ತು ಕಾಸನ್ನ ಕೂಡಿಡ್ತಾರೆ.
लेकिन आज देश में ये स्थिति है कि चाहे आप कितना भी कमाकर अपने बच्चों को पढ़ाएं, तब भी उनके लिए रोजगार सुरक्षित नहीं है। आपको पता नहीं कि भविष्य में उनको रोजगार मिल सकेगा कि नहीं मिल सकेगा,
ಇವತ್ತು ಈ ದೇಶದ ಪರಿಸ್ಥಿತಿ ಯಾವ ತರ ಇದೆ ಅಂತಂದ್ರೆ ನಮ್ಗೆ ಯಾವುದೇ ಒಂದು ಗ್ಯಾರಂಟಿ ಇಲ್ಲ. ನಾವು ನಮ್ಮ ಮಕ್ಕಳನ್ನ ಓದಿಸಿದ ನಂತರ ಕೂಡ ಅವ್ರಿಗೆ ಸೂಕ್ತವಾದಂತ ಉದ್ಯೋಗ ಸಿಗುತ್ತಾ ಅಂತೇಳಿ ಯಾವುದೇ ರೀತಿಯಾದಂತ ಖಚಿತವಾದಂತ ಪರಿಸ್ಥಿತಿ ಇವತ್ತಿ ದೇಶದಲ್ಲಿಲ್ಲ.
क्योंकि केंद्र की सरकार ने रोजगार बनाने की कोई योजनाएं नहीं बनाई हैं।
ಕೇಂದ್ರದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರ ಉದ್ಯೋಗಗಳನ್ನ ಸೃಷ್ಟಿ ಮಾಡಕ್ಕೋಸ್ಕರ ಯಾವುದೇ ಒಂದು ಯೋಜನೆಯ ಕಾರ್ಯಕ್ರಮನ ರೂಪಿಸ್ಕೊಂಡಿಲ್ಲ.
जहां जहां से आपको रोजगार मिलता था, वो सारी जो सारे साधन हैं वो तकरीबन खत्म होने जा रहे हैं।
ಎಲ್ಲೆಲ್ಲಿ ನಿಮಗೆ ಉದ್ಯೋಗಗಳು ಸಿಗಂತ ಅವಕಾಶ ಇತ್ತು, ಎಲ್ಲೆಲ್ಲಿ ನಿಮಗೆ ಉದ್ಯೋಗಗಳು ಸಿಗಂತ ಸಾಧ್ಯತೆ ಇತ್ತು, ಇವತ್ತು ಕೇಂದ್ರ ಸರ್ಕಾರ ಅವೆಲ್ಲವನ್ನೂ ಕೂಡ ಹಂತ ಹಂತವಾಗಿ ಮುಗ್ಸಾಕಿದ್ದಾರೆ, ಮುಚ್ಚಾಕಿದ್ದಾರೆ.
खेती के हर सामान में जीएसटी है, महंगाई इतनी है कि किसान कमा नहीं पाता है। जब किसान कमा नहीं पाता है तो मजदूर कम रखता है अपनी खेतियों पे।
ಇವತ್ತು ಇದೆಲ್ಲದಕ್ಕಿಂತ ಮೇಲೆ ಪ್ರತಿಯೊಂದು ವಸ್ತು ಮೇಲೆ, ಪ್ರತಿಯೊಂದು ಪದಾರ್ಥದ ಮೇಲೂ ಕೂಡ ಇವತ್ತು ಜಿ ಎಸ್ ಟಿನ ಹೊರೆ ಹಾಕಿದ್ದಾರೆ. ಇವತ್ತು ಬೆಲೆ ಏರಿಕೆಯಿಂದ ರೈತನು ತನ್ನ ಬೆಳೆಗೆ ಸೂಕ್ತವಾದಂತ ಬೆಲೆ ಪಡ್ಕೊಳಕ್ ಆಗ್ತಾ ಇಲ್ಲ. ದಿನ ದಿನೇ ಸಾಲದ ಒಂದು ನೀರಿನಲ್ಲಿ ಮುಳುಗ್ತಾ ಇದ್ದಾನೆ.
तो एक जमाने में खेती से जो कमाई होती थी उससे आप गुजारा कर लेते थे। आज खेती से ना रोजगार मिल रहा है, ना कमाई हो पा रही है।
ಮೊದಲು ಒಂದ್ ಕಾಲದಲ್ಲಿ ನೀವು ರೈತರಾಗಿದ್ರೆ ರೈತರಾಗಿ ನಿಮಗ್ ಬರ್ತಾ ಇದ್ದಂತ ಆದಾಯದಿಂದ ನೀವು ನಿಮ್ ಜೀವನನ ನಡೆಸ್ಬೋದಾಗಿತ್ತು. ಆದ್ರೆ ಇವತ್ತು ನೀವು ರೈತರಾದ್ರೆ ನಿಮ್ಗೆ ಕೈಗೆ ಆದಾಯನೂ ಬರ್ತಾ ಇಲ್ಲ, ನೀವು ಕೂಲಿ ಕಾರ್ಮಿಕರಾಗಿ ಕೂಡ ಕೆಲಸ ಮಾಡಕ್ಕಾಗ್ತಾ ಇಲ್ಲ, ರೈತರಾಗಿ ಬದುಕಕ್ಕಾಗ್ತಾ ಇಲ್ಲ.